ಪಕ್ಷ ಸಂಘಟನೆ ಚುರುಕುಗೊಳಿಸೋಕೆ rahul gandhi ಈಗ ಮದ್ದನ್ನ ಅರೆದಿದ್ದಾರೆ. congress ನಾಯಕರ ಜೊತೆ ಸಭೆ ನಡೆಸಿ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ತಮ್ಮ ಪಕ್ಷದ ನಾಯಕರೊಂದಿಗೆ ಸಭೆ ನಡೆಸಿದ್ದಾರೆ rahul gandhi ಅವರು. ಸೋತವರು ಮತ್ತು ಗೆದ್ದವರ ಜೊತೆಗೆ ಕೆಲ ಹೊತ್ತು ಮಾತುಕತೆ ನಡೆಸಿದ್ರು. ಇಂದಿರಾ ಭವನದಲ್ಲಿ ಈ ಒಂದು ಸಭೆ ನಡೆದಿದೆ. ಗೆದ್ದವರಿಗೆ ಅಭಿನಂದನೆ ಸಲ್ಲಿಸಿದ್ರು, ಸೋತವರಿಗೆ ಧೈರ್ಯ ತುಂಬಿದ್ದಾರೆ rahul gandhi. ಲೋಕಸಭೆ ಚುನಾವಣೆಯಲ್ಲಿ ನಮಗೆ ಯಶಸ್ಸು ಸಿಕ್ಕಿದೆ, ನಿರೀಕ್ಷೆ ಮೀರಿ ಜನ ನಮ್ಮನ್ನ ಕೈ ಹಿಡಿದಿದ್ದಾರೆ. ಕೆಲವರು ಸ್ವಲ್ಪದರಲ್ಲಿ ಸೋತಿದ್ದೀರಿ, ಸೋತವರು ಎದೆಗುಂದು ಬೇಡಿ ಅಂತ rahul gandhi ಸಲಹೆ ಕೊಟ್ಟಿದ್ದಾರೆ. ಮುಂದೆ ಒಗ್ಗಟ್ಟಾಗಿ ಪಕ್ಷ ಕಟ್ಟೋಣ ಅಂತ congress ನಾಯಕ ಈಗ ಒಂಥರ ಬೂಸ್ಟರ್ ಡೋಸ್ ಕೊಟ್ಟಿದ್ದಾರೆ ತಮ್ಮ ಪಕ್ಷದ ಪರಾಜಿತ ಅಭ್ಯರ್ಥಿಗಳಿಗೆ ಮತ್ತು ನಾಯಕರಿಗೆ. ಸೋತುವೆ ಅಂತ ಹೇಳಿ ಮನೇಲಿ ಕೂರಬೇಡಿ, ಸಂಘಟನೆ ಮಾಡಿ, ಜೊತೆಗೆ ಕಾರ್ಯಕರ್ತರ ಜೊತೆ ಇರಿ ಅಂತೇಳಿ ಎಲ್ಲರೂ ಬಂದಿದ್ರು ಇವತ್ತು. ಗೆದ್ದಂತಹ ಸಂಸದರು ಸಾಗರ್ ಖಂಡ್ರೆ ಸೇರಿದಂತೆ ಒಂಬತ್ತು ಜನ ಸಂಸದರು ಕೂಡ ಇವತ್ತು congress ಭವನಕ್ಕೆ ಬಂದಿದ್ದರು. ಸೋತಂಥವರು ಕೂಡ ಬಂದಿದ್ದರು, ಸ್ಟಾರ್ ಚಂದ್ರು ಸೇರಿದಂತೆ ರಾಜೀವ್ ಗೌಡ ಎಲ್ಲರೂ ಬಂದಿದ್ದರು. ಯಾರಿಗೂ ಕೂಡ ನೀವ್ಯಾಕೆ ಸೋತ್ರಿ ಅಂತ ಒಂದು ಪ್ರಶ್ನೆನೂ ಕೂಡ ಮಾಡಲಿಲ್ಲ rahul gandhi ಅವರು. ಸೋತಿದ್ದೀರಿ, ಕಡಿಮೆ ಮತಗಳ ಅಂತರದಲ್ಲಿ ಸೋತಿದ್ದೀರಿ, ಮುಂದಿನ ಚುನಾವಣೆಗೆ ನೀವು ಸಿದ್ಧತೆ ಮಾಡಿಕೊಳ್ಳಿ, ಎದೆಗುಂದು ಬೇಡಿ ಅಂಥೇಳಿ ಕೆಲವು ಸಲಹೆ ಸೂಚನೆಗಳನ್ನು rahul gandhi ಅವರು ಕೊಟ್ಟಿದ್ದಾರೆ. ನಿರಂತರವಾಗಿ ಸಂಘಟನೆ ಮಾಡಿ, ಪಕ್ಷ ಸಂಘಟನೆ ಹೋರಾಟ ಮಾಡಿ, ಜನ ನಿಮ್ಮ ಜೊತೆಗಿದ್ದಾರೆ. ಯಶಸ್ಸು ನಮಗೆ ಓವರಾಲ್ ಲೋಕಸಭೆ ಚುನಾವಣೆಯಲ್ಲಿ ಸಿಕ್ಕಿದೆ, ನಮಗೆ ಒಳ್ಳೆ ಸ್ಥಾನಗಳು ಬಂದಿದೆ. ಹಾಗಾಗಿ ಯಾರೂ ಕೂಡ ಬೇಸರ ಮಾಡಿಕೊಳ್ಳುವಂಥದ್ದು ಬೇಡ. ಸಹಜವಾಗಿ ನೋವಾಗಿರುತ್ತೆ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಧೃತಿಗೆಡಬೇಡಿ ಅಂತ ಹೇಳಿ rahul gandhi ಅವರು ಅವರಿಗೆ ಧೈರ್ಯವನ್ನು ತುಂಬಿದ್ದಾರೆ. ಇನ್ನು ಗೆದ್ದಂಥವ್ರಿಗೆ ವಿಶ್ ಮಾಡಿದ್ದಾರೆ, ಒಳ್ಳೆಯದಾಗಲಿ, ನೀವು ಧ್ವನಿ ಎತ್ತಬೇಕು ನಿಮ್ಮ ರಾಜ್ಯದ ಪರವಾಗಿ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ನೀವು ಬಿಚ್ಚಿಡಬೇಕು, ಸಮರ್ಥವಾಗಿ ನೀವು ಮಾತನಾಡಬೇಕು ಅಂಥೇಳಿ ಲೋಕಸಭೆಯಲ್ಲಿ ಸಲಹೆಗಳನ್ನು rahul gandhi ಅವರು ಕೊಟ್ಟಿದ್ದಾರೆ. ಎಲ್ಲರೂ ಬಂದಿದ್ದರು ಇವತ್ತು, ನಾವು ನೋಡ್ತಾ ಇದ್ದೀವಲ್ವ, ಒಂದು ಕಡೆ ಸೋತಂಥವರು ಬಂದಿದ್ದಾರೆ, ಗೆದ್ದಂಥ ಸಂಸದರು ಕೂಡ ಇವತ್ತಿನ ಸಭೆಯಲ್ಲಿ ಹಾಜರಾಗಿದ್ದರು. ಬಟ್ ನೋಡಿ, ಈಗ rahul gandhi ಕರ್ನಾಟಕದ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ಡಬಲ್ ಡಿಜಿಟ್ ಅಂತ congress ನಾಯಕರು ಅಂದ್ಕೊಂಡಿದ್ರು. ಬಟ್ ಲಾಸ್ಟ್ ಟೈಮ್ ಹೋಲಿಸಿದ್ರೆ ಎಂಟು ಸ್ಥಾನ ಜಾಸ್ತಿ ಬಂದಿದ್ದಾವೆ.